ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಕುರಿಗಾಹಿಯ ಮೇಲೆ ಮಾರಣಾಂತಿಕ ಹಲ್ಲೆ, ಕಠಿಣ ಶಿಕ್ಷೆಗೆ ಒತ್ತಾಯ.
ಇವತ್ತಿನ ಭೀಮ್ ಆರ್ಮಿ ಭಾರತ ಏಕತಾ ಮಿಷನ್ ವತಿಯಿಂದ ಗುಲ್ಬರ್ಗ ಜಿಲ್ಲೆ ಆಳಂದ್ ತಾಲೂಕಿನ ಖಜೂರಿ ಗ್ರಾಮದ ಕುರುಬ ಸಮಾಜದ ವ್ಯಕ್ತಿ ಅಲ್ಲಿ ಕುರಿ ಮೇಯಿಸೊತ್ತು ಹೋಗ್ತಾನ. ಅಲ್ಲಿಯ ವ್ಯಕ್ತಿಯೊಬ್ಬ ಬಂದು ಕುರುಬ ಸಮಾಜ ವ್ಯಕ್ತಿಗೆ ಮುಂಡಿ ಕಡಿದು ಮಾರಾಂತಿಕ ಹಲ್ಲೆ ಮಾಡಿ, ಅದು ಹೆಂಗೆ ಹೊಡೆದಾನಪ್ಪ ಅಂತಂದು ತಲವಾರ್ಲೆ ಹೊಡೆದಾನ. ಅದು ನಾವು ವಿಚಾರ ಮಾಡಬೇಕು, ಈ ಸರ್ಕಾರ ವಿಚಾರ ಮಾಡಬೇಕು, ಅಲ್ಲಿ ಜಿಲ್ಲಾ ಅಧಿಕಾರಿಗಳು ವಿಚಾರ ಮಾಡಬೇಕು. ಯಾಕಂತಂದ್ರೆ ಈಗ ಕುರುಬ ಸಮಾಜ ಹೊಡೆಯೋಕೆ ಕಾರಣ ಏನಪ್ಪ ಅಂತಂದ್ರೆ ಕುರಿ ಮೇಯ್ಸ್ಲಿಕ್ಕೆ ಹೋಗ್ಯಾವ ನಾವು, ಕುರುಗಳು ಹೊಲಕ್ಕೆ ಹೋಗ್ಯಾವ, ಆಯ್ತು ಹೊಲ್ದಾಗ ಹೋಗ್ಯಾವ ಅನ್ನೋ ಕೂತು ಕೂತು ಅದು ಬಗೆಹರಿಸೋಬೇಕಿತ್ತಲ್ಲ. ಅಟ್ಟು ಹೊಡ್ಯಂಗ ಅದು ಏನು ತಾಪ್ ಮಾಡಿರ್ಬೇಕು, ಅದು ಬೇಕಲ್ಲ. ಈಗ ಆಯ್ತು ಮೂಕ್ ಪ್ರಾಣಿದವ ಹೋಗ್ಯಾವ, ಹೋಗ್ಬೇಕ ಅದು ನಾಲ್ಕು ಮಂದಿ ಕರೆಸಿ ಬೇಡ ದಂಡ ಕಡಿಬೇಕಿತ್ತು, ಬೇಡ ಕೂತು ಮಾತಾಡ್ಬೇಕಿತ್ತು. ಅಟ್ಟು ತಲವಾರ್ಲೆ ಹೊಡೆಯೋದು ಏನೋ ಬಗನ ಚಂಡಿ ಹರಿಸಿದ್ರೆ ಏನು ಮಾಡೋದವ್ ನೀ ಪಾಪ. ಯಾಕಂತಂದ್ರೆ ಅಲ್ಲಿ ಅಷ್ಟೇ ಆಗಿಲ್ಲ, ಸಾಕು ಸುಮಾರು ಜಾಗನೇ ಆಗ್ಯಾವ ಈಗ. ಈಗ ಇಂಡಿ ತಾಲೂಕು ಅಂಜುಡಿ ಗ್ರಾಮದಲ್ಲಿ ಮೊನ್ನೆ ನಾನು ಇಂಡಿ ಹೋತ್ನಾಗ ಬರುತ್ತೆ ಅದು ಭೀ ಹಾಗೆ ಇತ್ತು. ಆಮೇಲೆ ಮೊನ್ನೆ ಇದಕ್ಕೆ ಬಳ್ಳಾರಿ ಹೋತ್ನಾಗ ಅಲ್ಲಿ ಹಾಗೆ ಇತ್ತು. ಈಗ ಮಹಾರಾಷ್ಟ್ರಗಂತೂ ಹಾಗೆ. ಯಾಕಂದ್ರೆ ಕುರುಬ ಸಮಾಜದವರಿಗೆ ಒಂದು ನ್ಯಾಯ ಇಲ್ಲ ಅಂತಂದ್ರೆ ಪಾಪ ಬದುಕ್ಬೇಕು ಹಂಗೆ. ಅವರು ಒಬ್ರು ಅವರು ಒಬ್ಬ ಜೀವನ ಅದ ಅಲ್ಲ, ಅವ್ರೊಬ್ಬ ಜೀವನ ಅದ. ವಲ್ಲಪ್ಪ ಅಂದ್ರೆ ಆ ಸರ್ಕಾರ ಏನು ಮಾಡ್ರಿ, ಅವ್ರಿಗೆ ಒಂದು ಗನ್ ಲೈಸೆನ್ಸ್ ಕೊಟ್ಬಿಡ್ರಿ ಸುಮ್ ಪಾಪ ಅವರು ಅವ್ರ ಜೀವನ ಸಾಗಿಸ್ತಾರೆ ಮುಂದವರು, ಯಾರಿಗೆ ಹೇಳೋದಿಲ್ಲ ಕೇಳೋದಿಲ್ಲ. ಯಾಕಂತಂದ್ರೆ ಹೆಣ್ಮಕ್ಳು ಈಗ ಕುರಿ ಕೈಲಿಕ್ಕೆ ಹೋಗತ್ನಾಗ ಅವರು ಹಿಂದವ್ರು ಬಾರ್ದನಿ ತೋಲಕ ಅವ್ರ ಕುದುರೆ ಕತ್ತಿ ಏನೇನೋ ಇರ್ತಾವ, ಮುಂದೆ ಅವರು ಗಂಡುಗಳು ಮುಂದೆ ಹೋಗಿರ್ತಾರೆ, ಹೆಣ್ಮಕ್ಳು ಹಿಂದೆ ಹೋಗಿರ್ತಾರೆ. ಬೇಡ ಹೆಣ್ಮಕ್ಳು ಹಿಂದೆ ಮುಂದೆ ಹೋಗಿರ್ತಾರೆ, ಗಂಡುಗಳು ಹಿಂದೆ ಹೋಗಿರ್ತಾರೆ, ಹೆಚ್ಚು ಕಮ್ಮಿ ಟೈಮ್ ಆಗುದೇ. ಈಗ ಬಂದ ತಕ್ಷಣ ಯಾವನೋ ಬಂದ ತಕ್ಷಣ ಅವ್ರಿಗೆ ಹೊಡೆದು ಬಡ್ಡದಾಗಲಿ, ತುಡು ಮಾಡೋದ ಕುರುಗಳು ತುಡು ಮಾಡೋದಾಗಲಿ, ಹಂಚಿಕೆ ಹಾಕೋದಾಗಲಿ, ರೊಕ್ಕ ಒಯ್ಯೋದಾಗಲಿ, ಇರುವಂಥ ಭಾಳ ಸ ದಾಖಲೆ ನಡೆದ ಇವೆಲ್ಲ ಇವು. ಈ ಸರ್ಕಾರ ತುಸು ವಯಸ್ಸು ಹೆಸರು ವಹಿಸಬೇಕು. ಯಾಕೆ ಅವರು ಮನುಷ್ಯರು ಅದಾರ, ಅವರು ನಮ್ಮ ಬಾಳವ್ರು ಅದಾರ. ಯಾಕಂತಂದ್ರೆ ಈ ಊರಾಗೆಲ್ಲ ಮತ್ತವ್ರಿಗೆ ಬದುಕೋತ್ ಹೋಗೋರು ಅದಾರ. ಯಾಕೆ ಕುರಿ ಕೈಯವರು, ಯಾಕೆ ಕುರುಗಳು ಏನು ಮಾಡ್ತಾವು, ಈ ಹಸಿರು ಹುಲ್ಲನ್ನ ಯಾರೂ ಬಿ ನಮ್ಮ ಕುರುಗಳಲ್ಲಿ ನಿಮ್ಮ ಕುರುಗಳಲ್ಲಿ ಹಸಿರು ಹೂವು ಹಸಿರು ಗಿಡ ನೋಡೋಣ ಹೋಗು ಕಾಮನ್ ಅವು ಸಹಜ. ಈ ನಮ್ಮ ಆದ್ರೆ ಬಿ ಆ ಟೈಪ್ ಹೋಗಿ ಹೋಗಿರ್ತಾವ. ಈಗ ಅವರು ಹೋಗಿರ್ ತಗೋಬೇಕು, ಅದೇನು ದೊಡ್ಡ ವಿಷಯ ಇಲ್ಲ ಅದು. ಈಗ ನಾಲ್ಕು ಮಂದಿ ಕೂತು ಮಾತಾಡಿ ಕ್ಷಣ ಬಗೆಹರಿಸೋ ವಿಷಯ ಅದು. ಅಟ್ಟು ಹೋಗಿ ಅವನಿಗೆ ತಲವಾರ ಕಡೆ ಅಂತ ವಿಷಯ ಅವ ಏನು ಮಾಡ್ದ, ವಾದ ಹಾಕದವ, ಹಾಂ ಏನು ವಾದ ಹಾಕಿಲ್ಲ ಬಿಟ್ಟಿಲ್ಲ ಏನು ಬಿಲ್ಲ. ಯಾಕಂದ್ರೆ ಅದು ಸ ಎಲ್ಲ ಮಾಧ್ಯಮ ಮಾಧ್ಯಮದಲ್ಲಿ ಬರ್ತದು, ಟಿ ವಿಯಾಗ ಬತ್ತು, ಮೊಬೈಲ್ದಾಗ ಬತ್ತು. ಏ ಒಬ್ಬ ಕುರಿಕೆ ಕುರುಬ ಸಮಾಜ ಈ ಟೈಪ್ ಅಲ್ಲಿ ಓರ್ವ ವ್ಯಕ್ತಿ ಒಬ್ಬ ಮಾರಣಾಂತಿಕ ತಲವಾರಲ್ಲಿ ಮಾರಣಾಂತಿಕ ಹಲ್ಲೆ ತೀಶನ. ಯಾಕೆ ಈ ಟೈಪ್ ಅದು ಅವ್ನು ಹೊಡೆ ಅವ್ನು ಹೊಡೆತಕ್ಕ ಏನು ಮಾಡಿ ಏನು ಮಾಡ್ಯಾನ ಅದು ಬೇಕಲ್ಲ.
ಈಗ ಅವ್ನು ಹೊಡೆ ಹೊಡೆದಪ್ಪ ಆಯ್ತು, ಅವ್ನು ಹೊಡೆ ಹೊಡೆದಕ್ಕೆ ಹೊಡೆದಕ್ಕೆ ಅವ್ನು ಏನು ಮಾಡಿರ್ಬೇಕಂತ, ಏನು ಏನು ಬೈದಿರ್ಬೇಕಾರೆ, ಹೊಡೆದಿರ್ಬೇಕಾರೆ, ಅಂದಿರ್ಬೇಕಾರೆ, ಏನೋ ಅಂದಿರ್ಬೇಕು. ಪಾಪ ಕುರಿಕೈ ಅವು ಏನೇ ಯಾರೇ ಒಬ್ಬ ಒಂದು ಸಣ್ಣ ಕೂಸು ಬೈಲಿ, ದೊಡ್ಡವ ಬೈಲಿ, ಯಾರೇ ವ್ಯಕ್ತಿ ಬೈದ್ರು ಭೀ ಅವು ನಮಸ್ಕಾರ ಬಾಬಾ ಅಂತ ಹೋಗಿರ್ತಾವು. ಅಂದ್ರಾಗ ಅಲ್ಲಿ ವ್ಯಕ್ತಿ ಅಲ್ಲಿ ಏನ ಸ್ಥಳೀಯ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಇದಕ್ಕೆ ಪೊಲೀಸರು ಗಂಭೀರವಾಗಿ ಪರಿಗಣಿಸಬೇಕಾಗ್ತದೆ ಇಂಥವೆಲ್ಲ. ಯಾಕಂತಂದ್ರೆ ಇದು ಮುಂದಿನ ದಿನ ದೊಡ್ಡ ಬಹಳ ದೊಡ್ಡ ಪ್ರಮಾಣದಾಗ ಬೆಳೀತದೆ ಇದು. ಯಾಕಂದ್ರೆ ಹಿಂದೆ ಬಿಡಬಾರ್ದು. ಯಾಕಂತಂದ್ರೆ ಅವನಿಗೆ ಏನು ರಾಜ್ಯ ರೋಷ ಇತ್ತಿರುತ್ತಾನವ ಅಲ್ಲಿ ಊರಾಗ. ಯಾಕಂದ್ರೆ ಅವ್ನು ಸೊಲಾಪುರ ದವಾಖಾನೆ ಅಡ್ಮಿಟ್ ಅದಾವ, ಅವ್ನು ಸೈತನ ಉಳಿತಾನ ಗೊತ್ತಿಲ್ಲ. ಆ ಟೈಪ್ ಅವನಿಗೆ ಅನ್ಯಾಯ ಆಗ್ಯದ, ಅವನಿಗೆ ಭೀ ನ್ಯಾಯ ಸಿಗಬೇಕು. ಇವ್ನಿಗೆ ಏನು ಅನ್ಯಾಯ ಏನು ಮಾಡ್ಯಾನಲ್ಲ, ಇವನಿಗೆ ಒಳಗೆ ಹಾಕ್ರಿ ನೀವು ಒದ್ದು, ಇವೇನು ಭಾಳ ಮುದ್ದಿಲ್ಲ. ಯಾಕಂತಂದ್ರೆ ಅಂಥ ಸಮಾಜಕ್ಕೆ ಅನ್ಯಾಯ ಮಾಡ್ತೇವೆ, ನಾಳೆಗೆ ಅವನಿಗೆ ಹೊಡ್ದಾನ ಮತ್ತೊಬ್ರು ರಾಜ್ಯ ರೋಷ ಮತ್ತೊಬ್ಬ ತಿರುತ್ತಾನ. ಅಂಥವ್ರು ಕಠಿಣ ಅವ್ರ ಮ್ಯಾಗ ಕಠಿಣ ಕಾನೂನು ಕ್ರಮ ಜರುಗಿಸಿ ಒದ್ ಒಳಗೆ ಹಾಕಬೇಕು. ಆಮೇಲೆ ಅವ್ನಿಗೆ ಏನು ಅನ್ಯಾಯ ಏನು ಆಗ್ಯದಲ್ಲ ಅವ್ನಿಗೆ ನ್ಯಾಯ ಕೊಡಿಸ್ಬೇಕು. ಕೊಡ್ಬೇಕು ತಕ್ಷಣ ತಮ್ಮಲ್ಲಿ ನಾನು ಮನವಿ ಮಾಡ್ಕೋತೀನಿ. ನಾ ಭೀಮ್ ಆರ್ಮಿ ಜಿಲ್ಲಾ ಸಂಘಟನೆ ಸಂಚಾಲಕ ರುದ್ರೇಶ್ ಬನ್ಸೋಡೆ, ವಿಜಯಪುರದಿಂದ ಮಾತಾಡೋದು.